ಕುಮಟಾ ತಾಲೂಕಿನ ಹೆಗಡೆಯ ತಾರಿಬಾಗಿಲಿನಲ್ಲಿರುವ ದೋಣಿ ನಿಲುಗಡೆಯ ದಕ್ಕೆ ಸಂಪೂರ್ಣ ಹಾನಿಗೊಳಗಾಗಿದ್ದು, ಹೊಸ ದಕ್ಕೆ ನಿರ್ಮಿಸಿಕೊಡುವಂತೆ ಅಲ್ಲಿನ ಸ್ಥಳೀಯರು ಜಿಲ್ಲಾಡಳಿತವನ್ನು ಆಗ್ರಹಿಸಿದ್ದಾರೆ.
ಕುಮಟಾ ತಾಲೂಕಿನ ಹೆಗಡೆಯ ತಾರಿಬಾಗಿಲಿನಿಂದ ಮಿರ್ಜಾನ್ ತಾರಿಬಾಗಿಲವರೆಗೆ ದೋಣಿ ಮೂಲಕ ಪ್ರತಿನಿತ್ಯ ಸಂಚಾರ ನಡೆಯುತ್ತಿದೆ. ಹೆಗಡೆ ಗ್ರಾಮಸ್ಥರು ಗೋಕರ್ಣ, ಅಂಕೋಲಾ ಅಥವಾ ಮಿರ್ಜಾನ್ಗೆ ಹೋಗಲು ಈ ದೋಣಿ ಮೂಲಕವೇ ಮಿರ್ಜಾನ್ ತಾರಿಬಾಗಿಲಿಗೆ ತೆರಳುತ್ತಾರೆ. ಈ ದೋಣಿ ಜನರ ಜೊತೆಗೆ ದ್ವಿಚಕ್ರ ವಾಹನವನ್ನ ಕೂಡ ಕೊಂಡೊಯ್ಯುವ ಸಾಮರ್ಥ್ಯವಿದೆ. ಅಲ್ಲದೆ ಈ ದೋಣಿಯ ಮೇಲೆ ಮಿರ್ಜಾನ್ಗೆ ತೆರಳುವುದರಿಂದ ಸುಮಾರು ಹನ್ನೆರಡು ಕಿಲೋಮೀಟರ್ ದೂರ ಕ್ರಮಿಸಲು ಬೇಕಾದ ಸಮಯ ಮತ್ತು ಪ್ರಯಾಣಕ್ಕೆ ತಗಲುವ ವೆಚ್ಚ ಕೂಡ ಉಳಿತಾಯ ಆಗುವುದರಿಂದ ಹೆಗಡೆ ಗ್ರಾಮ ಪಂಚಾಯತ್ನ ಬಹುತೇಕ ಎಲ್ಲರೂ ಇದೇ ದೋಣಿ ಮಾರ್ಗವನ್ನೇ ಅವಲಂಬಿಸಿದ್ದಾರೆ. ಆದರೆ ಈ ಬಾರಿಯ ಮಳೆಯ ಆರ್ಭಟಕ್ಕೆ ಅಘನಾಶಿನಿ ನದಿ ತುಂಬಿ ಹರಿಯುವ ಜೊತೆಗೆ ಪ್ರವಾಹ ಕೂಡ ಬಂದಿದ್ದರಿಂದ ದೋಣಿ ನಿಲುಗಡೆಯ ದಕ್ಕೆ ಕೊಚ್ಚಿ ಹೋಗಿ ಹಾನಿಗೊಳಗಾಗಿದೆ. ಇದರಿಂದ ದೋಣಿ ನಿಲುಗಡೆಗೆ ಸಮಸ್ಯೆಯಾಗಿದೆ. ಹಾಗಾಗಿ ಸಾರ್ವಜನಿಕರ ಹಿತದೃಷ್ಟಿಯಿಂದ ಈ ದೋಣಿ ನಿಲುಗಡೆಯ ದಕ್ಕೆ ನಿರ್ಮಿಸಿಕೊಡುವಂತೆ ಆ ಭಾಗದ ಗ್ರಾಮಸ್ಥರಾದ ಎನ್ಎನ್ ಅಡುಗೋಳಿ ಸೇರಿದಂತೆ ಇತರರು ಜಿಲ್ಲಾಡಳಿತವನ್ನು ಆಗ್ರಹಿಸಿದ್ದಾರೆ.
ಮಳೆಗಾಲ ಪ್ರಾರಂಭವಾಗಿ ಈಗಾಗಲೇ ಸುಮಾರಾಗಿ ಮೂರು ತಿಂಗಳ ಕಾಲಾವಧಿ ಕಳೀತಾ ಬಂತು. ನಮ್ಮದು ಗ್ರಾಮೀಣ ಪ್ರದೇಶ. ನಾವು ಕೃಷಿ ಕಾರ್ಮಿಕರಿಂದಲೂ ಕೃಷಿಕರಿಂದಲೂ ಹಾಗೂ ಇತರೆ ವಿದ್ಯಾರ್ಥಿಗಳಿಂದ ಕೂಡಿರುವಂಥ ಒಂದು ಚಿಕ್ಕ ಗ್ರಾಮ ಪ್ರದೇಶ. ಇಲ್ಲಿ ಮಿರ್ಜಾನ್ ಇದು ನಮಗೆ ಅತ್ಯಂತ ಅವಶ್ಯವಾಗಿದೆ. ಕಾರಣ ಅಂದರೆ ಅಲ್ಲಿ ರೈತ ಸಂಪರ್ಕ ಕೇಂದ್ರ ಮತ್ತು ಕೃಷಿ ಕಾರ್ಮಿಕರ ಕೇಂದ್ರಗಳಿಗೂ ಹೋಗಿ ಬರಲಿಕ್ಕೂ ಕೂಡ ಭಾಳ ಅವಶ್ಯವಾದಂಥ ಸಂಪರ್ಕ ಈಗಾಗಲೇ ಕಡಿತಗೊಂಡು ಸುಮಾರಾಗಿ ಎರಡು ತಿಂಗಳು ಮೂರು ತಿಂಗಳು ಕಳೀತಾ ಬಂತು. ಮೇಲಾಗಿ ಕುಮಟಾದಿಂದ ನಿತ್ಯವೂ ಕಾಲೇಜುಗಳಿಗೂ ಮತ್ತು ಹೈಸ್ಕೂಲ್ ಕಾಲೇಜ್ ಇತ್ಯಾದಿಗಳಿಗೆ ಹೋಗಿ ಬರಲಿಕ್ಕೂ ಕೂಡ ವಿದ್ಯಾರ್ಥಿಗಳಿಗೂ ಕೂಡ ಸಂಪರ್ಕದ ಅಂತರ ಭಾಳ ಹೆಚ್ಚಾಗ್ತದೆ. ಈ ಕಾರಣದಿಂದ ಸಕಾಲದಲ್ಲಿ ಅವರಿಗೆ ಸ್ಕೂಲನ್ನು ಮುಟ್ಕೊಂಡ್ಬಿಟ್ಟು ಅವರ ಎಜುಕೇಷನನ್ನು ಸರಿಯಾದ ಸಮಯದಲ್ಲಿ ಅಟೆಂಡ್ ಮಾಡಲಿಕ್ಕೆ ಭಾಳ ತೊಂದರೆ ಆಗ್ತದೆ. ಆದರೆ ಈಗಾಗಲೇ ಮೂರು ತಿಂಗಳ ಕಳೆದರೂ ಕೂಡ ಅಲ್ಲಿ ಮೊದಲಿರುವಂಥ ದಕ್ಕೆಯಲ್ಲಿ ಸರಿಯಾದ ಕಾರ್ಯ ಕಾರ್ಯಕಲಾಪಗಳನ್ನು ಹಮ್ಮಿಕೊಳ್ಳಿಕ್ಕೆ ಕೂಡ ಆಗುವುದಿಲ್ಲ. ದೋಣಿ ಇಲ್ಲವೇ ಹಡಗುಗಳ ಸಂಪರ್ಕದಿಂದಲಾಗಿ ಆದರೂ ದಾಟೋಣ ಅಂತ ಹೇಳಿದ್ರೆ ಸಕಾಲದಲ್ಲಿ ಆಗೋದಿಲ್ಲ. ರಸ್ತೆ ಸಂಪರ್ಕ ತೀರಾ ಕೆಟ್ಟಿದೆ. ಕಾರಣ ಈ ಹಂತದಲ್ಲಿ ಧಕ್ಕೆ ಅಭಿವೃದ್ಧಿಗಾಗಿ ಆದರೂ ಕೂಡ ಜನಹಿತದ ದೃಷ್ಟಿಯಿಂದಲಾಗಿ ಅಲ್ಲಿ ಸ್ವಚ್ಛತಾ ಕ್ರಮ ಮತ್ತು ಸಂಪರ್ಕ ಕೇಂದ್ರವನ್ನು ಸರಿಯಾಗಿ ನಿರ್ಮಾಣ ಮಾಡೋದು ಭಾಳ ಸೂಕ್ತವಾಗ್ತಿತ್ತು. ಆದರೆ ಅದು ಯಾಕೆ ಈವರೆಗೂ ಆ ಕಾರ್ಯವನ್ನು ಹಮ್ಮಿಕೊಳ್ತಿಲ್ವೋ ಗೊತ್ತಾಗ್ತಿಲ್ಲ. ಇಲ್ಲಿ ಅತ್ಯುತ್ತಮವಾದ ರಾಜಕಾರಣಿಗಳಿದ್ದಾರೆ, ಸಮಾಜಪಟುಗಳು ಇದ್ದಾರೆ, ಅವರೆಲ್ಲರನ್ನು ಸಂಪರ್ಕಿಸಿದಾಗ ಆಗ್ಬೋದು ಅಂತ ನನ್ನ ಮಟ್ಟಿಗೆ ಒಂದು ಚಂದ ಕಾಣಿಸ್ತದೆ. ಈ ಕುರಿತು ಸರಿಯಾದ ವ್ಯವಸ್ಥೆಯನ್ನು ಕೈಗೊಳ್ಳುವರೆ ತಾಲೂಕಾ ದಂಡಾಧಿಕಾರಿರವರಿಗೂ ಹಾಗೂ ಕಮಿಷನರ್ ಅವರಿಗೂ, ಅಲ್ಲದೆ ಶಿಕ್ಷಣಾಧಿಕಾರಿಯ ಹಿರಿಯಾಧಿಕಾರಿಗಳಿಗೂ, ಇಲ್ಲಿಯ ಉಸ್ತುವಾರಿ ಸಚಿವರಾದ ಸಚಿವರಿಗೂ ಮಂಕಾಳ ವೈದ್ಯರವರಿಗೂ ಕೂಡ ಕೇಳ್ಕೊಳ್ತಾ ಇದ್ದೇವೆ. ನಮ್ಮ ಕೋರಿಕೆ ಬಿಟ್ಟರೆ ಮತ್ತೇನೂ ಇಲ್ಲ. ಜಿಲ್ಲಾಧಿಕಾರಿಯವರಿಗೂ ಕೂಡ ಕಳಿಸ್ತಾ ಇದ್ದೇವೆ. ಹೀಗಾದಲ್ಲಿ ಜನಾಭಿವೃದ್ಧಿ ಆಗುವುದು ಯಾವ ಬಗ್ಗೆ ಅಂತಲೂ ನಮಗೂ ಗೊತ್ತಾಗೋದಿಲ್ಲ. ಹೆಸರಿಗೆ ಮಾತ್ರ ನಾವು ಪ್ರಜಾರಾಜ್ಯದಲ್ಲಿ ಜೀವಿಸ್ತಿದ್ದೇವೆ ವಿನ ನಿಜವಾದ ಅಂತ ಒಂದು ಕಾರ್ಯಕಲಾಪಗಳು ಕಂಡು ಬರ್ತಿಲ್ಲ. ಕಾರಣ ಇದು ಸಾಧ್ಯವಾದಷ್ಟು ಬೇಗನೆ. ಇನ್ನು ಮುಂದಿನ ಈಗ ಶ್ರಾವಣ ಮಾಸ ಕಾಮೆನ್ಸ್ಮೆಂಟ್ ಆಗ್ತಿದೆ. ಇನ್ನು ಕೇವಲ ನಾಲ್ಕೈದು ತಿಂಗಳುಗಳವರೆಗೂ ಈ ಮಳೆಗಾಲದಲ್ಲಿ ನಾವು ಒದ್ದಾಡಬೇಕಾಗ್ತದೆ. ಸಂಪರ್ಕ ಸಾರಿಗೆಗಳು ನಮಗೆ ಹಿತವಾದ ದೃಷ್ಟಿಯಲ್ಲಿ ಆಗುವುದಿಲ್ಲ. ಹೀಗಾಗಿ ಸಕಾಲದಲ್ಲಿ ಕಾರ್ಯಕ್ರಮಗಳನ್ನು ನಿರ್ವಹಿಸಿಕೊಳ್ಬೇಕಾದ ನಾವು ಸಂಪರ್ಕವಿಲ್ಲದೆ ಕ- ತೊಂದರೆಗೊಳಗಾಗಿದ್ದೇವೆ. ದಯವಿಟ್ಟು ನಮಗೆ ಸರಿಯಾದ ವ್ಯವಸ್ಥೆ ಮಾಡುವಂತೆ.
Canara plus news, Kumta.